ನಾನು ರಾಹುಲನ್ನು ಬರೀ bellulli kabab ಯೂಸ್ ಮಾಡ್ಕೊಂಡಿರಲಿಲ್ಲ. ಅವತ್ತಿಂದ ಇವತ್ತವರೆಗೂ ನನ್ನ ಅಸಿಸ್ಟೆಂಟಾಗಿ ಅವನಿದ್ದ. ಏ rahulla ಎತ್ಕೊಬರಪ್ಪ, rahulla ರುಬ್ಕೊಬರಪ್ಪ, ಅದು ತಗೊಬರಪ್ಪ, ಇದು ತಗೊಂಬರಪ್ಪ ಅಂತ ಆ rahulla ಅನ್ನೋ ಪದದಿಂದನೇ ಇವತ್ತು ಈ ಮಟ್ಟಕ್ಕೆ ಬೆಳೆದಿರೋದು. ಇದು ಸ್ಟಾರ್ಟ್ ಆಗಿದ್ದೇ ರಾಹುಲ್ ಗಾಂಧಿಯವರಿಂದ.
ಸೊ ಇನ್ನು ಈ ಒಂದು ಒನ್ ಲೈನರ್ ಅಂದರೆ bellulli kabab ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಮತ್ತೆ ನೀವು rahulla ಅಂತ ಕರೆದಿರೋದು ಸಖತ್ತು ಫೇಮಸ್ ಆಗಿ ಸಖತ್ ಎಲ್ಲರ ಮನೆ ಮುಟ್ಟಿದೆ. ಸೊ rahulla ಅನ್ನುವಂಥ ಕ್ಯಾರೆಕ್ಟರ್ ಅಂತೂ ಎಲ್ಲ ಕಡೆ ಎಲ್ಲರಿಗೂ ಚಿರಪರಿಚಿತ ಅಂತ. ಸೊ ಈಗ ಒಂದಷ್ಟು ಕಡೆ ಕೇಳಿ ಬರ್ತಾ ಇರುವಂಥದ್ದು ಸರ್, ಈಗ rahulla ಅಂತ ಹೇಳಿ ಆ ಹುಡುಗನನ್ನ ಇಟ್ಕೊಂಡು ಅವನನ್ನ ಈಗ ಎಲ್ಲ ಕಡೆ ಕರೀತಾ ಇದ್ದಾರೆ, ಅವನಿಗೆ ತೊಂದರೆ ಆಗ್ತಾ ಇದೆ, ಅವನು ಈ ನಿಮ್ಮ ಜೊತೆ ಕೆಲಸ ಮಾಡ್ತಿಲ್ಲ, ಬಿಟ್ಟು ಹೋಗಿದ್ದಾನೆ, ಅವನು ಕಿರಿಕಿರಿ ಆಗ್ತಿದೆ ಅನ್ನುವಂಥ ಕೆಲವೊಂದಿಷ್ಟು ಕಾಮೆಂಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸುತ್ತೆ. ಇದು ನಿಮಗೂ ನಮಗೂ ನಾನು ಕೇಳಬೇಕು ಅಂತ ಕೇಳ್ತಾ ಇರೋದು ಅಲ್ಲ. ಸೊ ಈ ರೀತಿ ಕಾಮೆಂಟ್ಗಳು ಪಾಸ್ ಆದಾಗ ಅಥವಾ ನೀವು ರಾಹುಲನ ಬಳಕೆ ಮಾಡ್ಕೊಳ್ತಿದ್ದೀರಿ, ಅವನ ಹೆಸರಲ್ಲಿ ನೀವು ಫೇಮ್ ಪಡ್ಕೊಳ್ತಿದ್ದೀರಿ ಅಂತ ಕೆಲವೊಂದಿಷ್ಟು ವರ್ಗ ಕಾಮೆಂಟ್ ಮಾಡತ್ತೆ, ಹೇಳತ್ತೆ, ಅಂಥವ್ರಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಿ?
ಈ ಮಾತು ಇದೆಯಲ್ಲ, ನಾನು ರಾಹುಲನ್ನು ಬರೀ bellulli kabab ಯೂಸ್ ಮಾಡ್ಕೊಂಡಿರಲಿಲ್ಲ. ನನ್ನ ಅಡುಗೆ ಕಾರ್ಯಕ್ರಮ ಒಂದು 10ರಿಂದ 60ರಿಂದ 70 ಕಾರ್ಯಕ್ರಮ ಮಾಡಿದ್ದೀನಿ ಕಲರ್ ಟ್ಯಾಕೀಸಲ್ಲಿ.
ಓಕೆ
ಅವತ್ತಿಂದ ಇವತ್ತವರೆಗೂ ನನ್ನ ಅಸಿಸ್ಟೆಂಟಾಗಿ ಅವನಿದ್ದ. ಪ್ರತಿದಿನ ನಾನು ಆಮೇಲೆ ನೈಟ್ ಶೂಟಿಂಗ್ ಮಾಡ್ತಾಯಿದ್ರು.
ಓಕೆ
ಆವಾಗ ನಾವೇನು ಮಾಡ್ತೀವಿ, ಟೈಮ್ ಪಾಸ್ ಆಗಬೇಕಲ್ವಾ, ಏ rahulla ಎತ್ಕೊಬರಪ್ಪ, rahulla ರುಬ್ಕೊಬರಪ್ಪ, ಅದು ತಗೊಬರಪ್ಪ, ಇದು ತಗೊಂಬರಪ್ಪ ಅಂತ ಅತೀ ಕಾರ್ಯಕ್ರಮದಲ್ಲಿ ಅವನ್ನೇ ಯೂಸ್ ಮಾಡ್ಕೊಂಡಿರೋದು.
ಓಕೆ
ಆ rahulla ಅನ್ನೋ ಪದದಿಂದನೇ ಇವತ್ತು ಈ ಮಟ್ಟಕ್ಕೆ ಬೆಳೆದಿರೋದು. rahulla ಅಂದಿನ ನಾಗಣ್ಣ ಅಂದಿದ್ರೆ ಬೆಳೀತಾ ಇರಲಿಲ್ಲ ಇದು.
ಹೌದು
ಆ rahulla ಅನ್ನೋ ಪದ ಅದು ಅರ್ಥ ಆಗಿರಬೇಕು, ಯಾರಿಗೆ ರೀಚ್ ಆಯಿತು, ಯಾರಿಂದ ಇದು ಈ ಮಟ್ಟಕ್ಕೆ ತಂತು ಅಂತ ನಿಮಗೂ ಗೊತ್ತಿರಬೇಕು.
ಹೌದು.
ಗೊತ್ತಾಯ್ತಾ ನಾನು ಯಾರಿಗೆ ಅಂತ ಹೇಳಿದೆ ಅಂತ? ಇದು ಸ್ಟಾರ್ಟ್ ಆಗಿದ್ದೇ ರಾಹುಲ್ ಗಾಂಧಿಯವರಿಂದ.
ಓಕೆ ಓಕೆ
ಇದನ್ನು ಸ್ಟಾರ್ಟ್ ಆಗಿದ್ದೇ ರಾಹುಲ್ ಗಾಂಧಿಯವರಿಂದ. ಅವ್ರು ಯಾರೋ ಒಬ್ಬರು ಟ್ರೋಲ್ ಮಾಡಿದ್ರು ರಾಹುಲ್ ಗಾಂಧಿಯವ್ರ ಬಗ್ಗೆ, rahulla ರುಬ್ಕೊಡಪ್ಪ ಅಂತ ಸ್ಟಾರ್ಟ್ ಆಯಿತು. ಹೋಗ್ತಾ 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 ಮೋದಿಯವ್ರಿಗೆ ಹೋದರು, ಮೋದಿಯವರಿಂದ ಕರಿಮಣಿ ಮಾಲೀಕ ಬಂತು, ಪ್ರತಿಯೊಂದು ಪಬ್ಲಿಕ್ಕು ಮಾಡೋಕ್ಕೆ ಸ್ಟಾರ್ಟ್ ಆದರು. ನಾನೊಂದಿನ ನನ್ನ ಮಗನ ಕೇಳಿದೆ, ಏನು ಇದೆಲ್ಲ ನಮಗೆ ಪ್ರಾಬ್ಲಮ್ ಬರುತ್ತಲ್ಲಪ್ಪ, ಇವ್ರು ಯಾರೋ ಹಿಂಗೆ ಮಾಡ್ತಾಯಿದ್ದಾರೆ ಅಂತ ಕೇಳಿದೆ.
ಹೌದು
ಅದಕ್ಕೆ ಹೇಳ್ತಾಯಿದ್ರು, ಇಲ್ಲ ಡ್ಯಾಡಿ, ಅದು ಯಾರೋ ಮಾಡಿರೋದು, ನೀವು ಅಡುಗೇಲಿ ಮಾಡಿದ್ದೀರಾ, ಅಡುಗೇಲಿ ಆ ಪದ ಯೂಸ್ ಮಾಡಿದ್ದೀರಾ. bellulli kabab rahulla ಅಂದಿದ್ರೆ ತಪ್ಪಾಗಿರ್ಬೋದಾಯಿತು. ತೆಗೆದು ನೋಡಿ, ನಾನು ಮಾತಾಡಿರೋ ಎಲ್ಲ ಪ್ರೋಗ್ರಾಮ್ಗಳಲ್ಲೂ rahulla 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 ಅಂತ ಅಂದ್ಕೊಂಡಿದ್ದೀನಿ. ಈಗ rahulla ನನ್ನ ಹತ್ರ ಏನು ಕೆಲಸ ಬಿಟ್ಟು ಹೋಗಿಲ್ಲ, rahulla ನನ್ನ ಹತ್ರನೇ ಇದ್ದಾನೆ.
ಹೌದು.
ಅವನನ್ನು ಜನ ತುಂಬ ಅತಿಯಾಗಿ ಉತ್ತುಂಗಕ್ಕೆ ಕರ್ಕೊಂಡು ಹೋಗ್ತಿರೋದ್ರಿಂದ ಕರ್ಕೊಂಡು ಹೋಗ್ತಾರೆ, ಬಿಯರ್ ಕುಡಿಸ್ತಾರೆ, ಕರ್ಕೊಂಡು ಹೋಗ್ತಾರೆ, ಅವನ್ನ ಬೇರೆ ಚಟಗಳಿಗೆ ದಾಸ ಮಾಡ್ತಾರೆ.
ಓಕೆ ಓಹೋ ಓಕೆ ಓಕೆ.
ಚಿನ್ನು ಚಿಕ್ಕ ಹುಡುಗ, ಒಂದು ಹುಮ್ಮಸ್ಸಲ್ಲಿ ಅವನಿಗೇನು ಏನೋ ಒಂದು 21, 22 ಇರ್ಬೋದು.
ಎಷ್ಟು ವರ್ಷ ಸರ್ ಅವನು?
ಪಾಪ ಅವನು ಅಷ್ಟು ದೂರ ಬಿಹಾರಿಂದ ಬಂದ, ಇದಕ್ಕೆ ಪಾತ್ರಧಾರ ನಾನೇ.
ಹೌದು
bellulli kabab ಅನ್ನೋದಕ್ಕೆ ಎಲ್ಲೂ ಇಲ್ದಿರೋ bellulli kabab ಸೃಷ್ಟಿಕರ್ತ ನಾನು. ತಮಾಷೆಗೆ ಮಾಡಿದೆ, ಸೃಷ್ಟಿಕರ್ತ ನಾನೇ.
ಹೌದು
ನನಗೆ rahulla rahulla ಅನ್ನೋ ಪದ ಯೂಸ್ ಮಾಡ್ಕೊಂಡು ಮಾತಾಡ್ತಿದ್ದೆ. ಇವತ್ತು ಅವನು ತೊಗೊಂಡಿದ್ದಾರೆ, ನಂಗೆ ಬೇಸರ ಇಲ್ಲ.
ಹೌದು ಓಕೆ
ಯಾಕಂದರೆ ಇವತ್ತು ತೊಗೊಂಡಿದ್ದೇ ಬೇರೆ, ಆ ರೀಚ್ ಆಗಿದ್ದೇ ಬೇರೆ, ಅದು ಆಗ್ತಾ ಇರೋದೇ ಬೇರೆ. ಅದರಿಂದ ನಾನು ರಾಹುಲನ ಬಗ್ಗೆ ಏನು ಹೇಳೋಕ್ಕಿಷ್ಟ, ರಾಹುಲನ್ ಕೆಡಿಸ್ಬೇಡಿ. ಪಾಪ ಅವನು ಊರಿಂದ ಬಿಟ್ಟು ಬಂದಿದ್ದಾನೆ, ಇನ್ನೂ ಚಿಕ್ಕ ಹುಡುಗ, ತಲೆ ನಿಲ್ಲಲ್ಲ.
ಹೌದು ಟೀನೇಜು.
ಈಗ ಮೊನ್ನೆನೂ ನಮ್ಮೊಂದು ಹುಡುಗ ನಾಗ, ಟೀನೇಜು, ತಲೆ ನಿಲ್ಲಲ್ಲ. ಯಾಕಂದರೆ ನಾವು ಇದರಲ್ಲೆಲ್ಲ ಸೈಕಲ್ ಹೊಡೆದ್ಬಿಟ್ಟಿದ್ದೀವಿ 32 ವರ್ಷದಿಂದ. ಆ ಸೈಕಲ್ ಯಾವ ಥರ ತಿರುಗಿಸ್ಕೋಬೋದು, ಹೆಂಗೆ ಹೋಗ್ಬೋದು, ಯಾವ ದಾರೀಲಿ ಹೋದರೆ ಈಸಿ ಆಗುತ್ತೆ ಅನ್ನೋದು ನಮಗೆ ಗೊತ್ತಿದೆ. ಅದೇ ಆ ಹುಡುಗನಿಗೆ ಗೊತ್ತಿಲ್ಲ. ಒಂದೇ ಸಲ ಶ್ರೀಮಂತರಾದರೆ ಏನಾಗ್ತಾರೆ, ಅದಕ್ಕೆ ಗೊತ್ತೇ, ಬೆಲೆನೇ ಗೊತ್ತಿರಲ್ಲ. ನಾವು ಕೆಳಮಟ್ಟದಿಂದ ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀವಿ.
ಹೌದು, ಪ್ರತಿಯೊಂದು ಕಲ್ತು.
ಫುಟ್ಪಾತ್ ಹೋಟ್ಲಿಂದ ಹತ್ತಿ ಹತ್ತಿ ನಾನು ದೊಡ್ಡ ದೊಡ್ಡವ್ರ ಮನೇಲಿ ಕೆಲಸ ಮಾಡಿ, ದೊಡ್ಡ ದೊಡ್ಡವ್ರ ಜೊತೆ ಸ್ನೇಹಿತರಾಗಿ, ವಿಶ್ವಾಸಿಗಳಾಗಿ ಬದುಕಿದ್ದೀವಿ. ಯಾಕೆಂದರೆ ನನಗೆ ಅದು ಗೌರವ ಇದೆ, ಆ ದೊಡ್ಡ ಜಾಗದಲ್ಲಿ ಹೆಂಗಿರಬೇಕು ಅಂತ. ಇವತ್ತು ನನಗೆ ಬಂದಿದೆ 32 ವರ್ಷದ ಪರಿಶ್ರಮಕ್ಕೆ bellulli kabab ಅಂತ ಇಡೀ ವರ್ಲ್ಡ್ ನೋಡೋಂಗಾದರು ನನ್ನ ಚಂದ್ರು ಚಂದ್ರು ಅಂತ ಎಲ್ಲಿ ಹೋದರೂ ರೆಕಗ್ನೈಸ್ ಮಾಡ್ತಾರೆ, ಸಾಕಲ್ವಾ? ನಾನು ಅದು ಒಂದೇ ಒಂದು ಮಾತು ಹೇಳಿದ್ರೆ, ರಾಹುಲನ್ನ ಕೆಡ್ಸೋಕ್ಕೆ ಹೋಗ್ಬೇಡಿ. ಆ ಹುಡುಗನ ತುಂಬ ಅತಿಯಾಗಿ ಹೋದಾಗ ದೂರದಿಂದ ನೋಡಿ ಖುಷಿ ಪಡಿ. ಒಂದು ಹೂವನ ಬೆಳೀತಾ ಹೂವು ಅರಳ್ತಾ ಇರುತ್ತೆ, ಅರಳೋದಕ್ಕೆ ಮುಟ್ಬಿಟ್ರೆ ಅದು ಅರಳಲ್ಲ, ಕೊಳ್ತೋಗುತ್ತೆ. ಹಾಗೆ ನಾವು ಹುಡುಗನ ಜೀವನನೂ ಹಾಳು.
ಅಂದ್ರೆ ಸರ್, ಈಗ ನೀವು ಹೇಳ್ತಾ ಇದ್ರಿ ರಾಹುಲನ್ನ ಕರ್ಕೊಂಡೋಗಿ ಬಿಯರ್ ಕೊಡಿಸುವಂಥದ್ದು ಅಥವಾ ಅವನ ಹತ್ರ ಮಾತಾಡಿಸುವಂಥದ್ದು, ಕೆಟ್ಟ ಚಟಗಳಿಗೆ ಅವನನ್ನ ಕರ್ಕೊಂಡು ಹೋಗ್ತಾರೆ. ಹೌದು, ಇದ್ರ ಬಗ್ಗೆ rahulla ನಿಮ್ಮ ಹತ್ರ ಏನಾದ್ರು ಮಾತಾಡಿದ್ನಾ ಅಥವಾ ಹೇಳಿದ್ನಾ ಹೀಗೀಗ ಆಗ್ತಾ ಇದೆ ಟ್ರೋಲ್ ಆದ್ಮೇಲೆ?
ಇಲ್ಲ ಇಲ್ಲ, ನನಗೆ ಬಂದಿದೆ, ಅವನು ಹೇಳಲ್ಲ, ಅವನು ಬುದ್ಧ ಕರ್ಕೊಂಡು ಹೋಗ್ತಾನಂತೆ ಮೇಡಮ್.
ಖುಷಿ ಅವ್ರಿಗೆ ಕರ್ಕೊಂಡು ಹೋಗ್ತಾರೆ.
ನನಗೂ ಇವಾಗ ಏನೋ ಬರ್ತಾರೆ, ಎಲ್ಲ ಅದು ಕೊಡಿ ಇದು ಕೊಡಿ, ದುಡ್ಡು ಬೇಕಾ ಅದು ಬೇಕಾ, ನಿಮ್ಗೆ ಈ ಪ್ರೋಗ್ರಾಮ್ ಬಂದರೆ ದುಡ್ಡು ಕೊಡ್ತೀನಿ ಅಂತಾರೆ. ನಾನು ಒಂದೇ ಮಾತನ್ನು, ದುಡ್ಡು ಬೇಡ, ಕಟಿಂಗ್ ಅದು, ಹಾಂ, ದುಡ್ಡು ಬೇಡ, ಏನೂ ಬೇಡ, ವಿಶ್ವಾಸಕ್ಕೆ ಬಂದಿದ್ದೀರಾ, ನಮ್ಮ ಕನ್ನಡ ಚಿತ್ರಕ್ಕೆ ಏನೋ ಒಂದು ಪ್ರಮೋಷನ್ ಮಾಡಿಕೊಡಿ ಅಂತಾರೆ.
ಅಲ್ಲ ಅಲ್ಲ, ಟೂ ಫ್ರೇಮ್ ಇದೆಯಾ?
ಖುಷಿಯಾಗಿ ಬನ್ರಪ್ಪ, ಮಾಡ್ಕೊಂಡು ಹೋಗ್ರಪ್ಪ, ನಾನು ಫ್ರೀ ಇದ್ದೀನಾ, ನನಗೂ ಇವಾಗ ಸ್ವಲ್ಪ ಕಾಲು ಮುರಿದಿದೆ, ನಾನು ಒಂದು 15 ದಿನದಿಂದ ಬೆಡ್ ರೆಸ್ಟ್ ತೊಗೊಂಡಿದ್ದೀನಿ, ಅದರಿಂದ ನಾನು ನನ್ನ ಕೈಯಲ್ಲಾಗಿದ್ದು ಕೂತ್ಕೊಂಡು ಮಾಡಬೇಕಾ, ಬನ್ನಿ ಮಾಡಿಕೊಡ್ತೀನಿ ಅಂತೀನಿ.
ಹೌದು, ಓಕೆ.
ಅದೇ ನನ್ನ ಕೈಯಲ್ಲಿ ನಿಂತ್ಕೊಳಕ್ಕಾಗಲ್ಲಪ್ಪ, ಬಂದು ಬೇಕಾದ್ರೆ ಬನ್ನಿ, ಏನು ಬೇಕಾ ಮಾಡ್ಕೊಂಡೋಗಿ. ನಮ್ಗೆ ಹಣ ಬೇಡ, ಐಶ್ವರ್ಯ ಬೇಡ, ಪ್ರೀತಿ ಸಾಕು. ಪ್ರೀತಿ ಇದ್ದರೆ ಎಲ್ಲ ಬರುತ್ತೆ. ಈಗ 32 ವರ್ಷದಿಂದ ನಾನು ಫುಟ್ಪಾತಿಂದ ಬಂದೆ, ಈಗ ಪ್ರೀತಿ ತೋರಿಸಿಲ್ವಾ? ಹಾಗೆ ದೇವ್ರು ಎಲ್ಲ ಕೊಟ್ಟಿದ್ದಾನೆ, ಕೊಡ್ತಾನೆ. ಹಂಗನ್ಬಿಟ್ಟ.
ಆದ್ರೆ ಸರ್, ನೀವೀಗ ಹೇಳ್ತಾ ಇದ್ರಿ ಫುಟ್ಪಾತಿಂದ ಬಂದೆ, ಪ್ರತಿಯೊಂದು ಕೆಲಸವನ್ನ ಕಲಿತೆ ಅಂತ ಹೇಳಿ. ನೀವು ಅಂದ್ರೆ ನಿಮ್ಮ ಲೈಫಲ್ಲಿ ತಗೊಂಡಿದ್ದಂತಹ ಫಸ್ಟ್ ಸಂಬಳ ಅಥವಾ ಅದನ್ನ ಏನ್ ಮಾಡಿದ್ರಿ, ಫಸ್ಟ್ ಸ್ಟಾರ್ಟ್ ಮಾಡಿದ ಕರಿಯರ್ ಯಾವುದು ಅಂತ?
ನಾನು ಸ್ಟಾರ್ಟಿಂಗ್ ಕೆಲಸ ಮಾಡಿದ್ದು 100 ರೂಪಾಯಿ ಸಂಬಳಕ್ಕೆ ಕೆಲಸ ಮಾಡಿದೆ. ಟಿವಿಲಿ ಕೆಲಸ ಮಾಡ್ತಾಯಿದ್ದೆ, ಕಿಯಾನಿಕ್ಸಲ್ಲಿ ಕೆಲಸ ಮಾಡ್ತಿದ್ದೆ. ಅವಾಗೆಲ್ಲ ಹೊಸ್ದಾಗಿ ಟಿವಿ ಬಂದಿತ್ತು 85ಅಲ್ಲಿ. 100 ರೂಪಾಯಿ ಸಂಬಳ ಕೊಡ್ತಾರೆ, ಆ್ಯಂಟನ ಹೊಡೆಯೋದು, ಅದು ಮಾಡೋದು ಇದು ಮಾಡೋದು ಮಾಡ್ತಾಯಿದ್ದೆ.
ಓಕೆ.
ಯಾಕೋ ಒಂದು 86 87 ಬೇಜಾರಾಯಿತು, ಸಿನಿಮಾಗೆ ಸೇರಿದೆ. ಸಿನಿಮಾದಲ್ಲಿ 20 ರೂಪಾಯಿ ಬಾಟ.
ನಾನು ಸೇರಿದ್ದೆ ನಮ್ಮ ಯಜಮಾನ್ರ ಕಂಪ್ನಿಗೆ. ಅಲ್ಲಿ ಸೇರ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಅಲ್ಲೊಂದು 17-18 ಪಿಕ್ಚರು, ರಾಘಣ್ಣ, ಶಿವಣ್ಣ, ಅಪ್ಪಾಜಿದು ಎಲ್ಲರದು ಶೂಟಿಂಗ್ ನಡೀತಾಯಿತ್ತು. ಹಿಂಗೆ ಮಾಡ್ತಿರುವಾಗ ನನಗೊಂದು ಒಳ್ಳೆ ಮರ್ಯಾದೆ ಸಿಕ್ತು ಆ ಕಂಪ್ನೀಲಿ. ಹಾಗೆ ಗೌರವ ಉಳಿಸ್ಕೊಂಡು ಕೆಲಸ ಮಾಡ್ತಾಯಿರೋವಾಗ ನನಗೆ ಹಂಗೆ ಮಾಲಾಶ್ರೀ ಮೇಕಪ್ ಮ್ಯಾನ್ ಆಗಿ ಅಲ್ಲಿಂದನೇ ಒಂದು ಪ್ರಮೋಷನ್ ಸಿಕ್ತು. ನಾನು ಮೇಕಪ್ ಮ್ಯಾನ್ ಆದೆ.
ಮೇಕಪ್ ಮ್ಯಾನು ಆಗಿದ್ರಿ.
ಮಾಲಾಶ್ರೀ ಮೇಕಪ್ ಮ್ಯಾನು ಆದೆ.
ಓಕೆ
79 ಪಿಕ್ಚರ್ ಕೆಲಸನೂ ಮಾಡಿದೆ.
ಓಕೆ
ಈ ಮಧ್ಯದಲ್ಲಿ ಯಜಮಾನ್ರ ಮನೆಗೆ ಊಟ ಕಳಿಸ್ತಾಯಿದ್ದೆ.
ಹಾಂ ಹಾಂ
ಅದೆಲ್ಲ ಕಡೆ ಹೇಳಿದ್ದೀನಿ. ಬೋಟಿಯಿಂದ ಸ್ಟಾರ್ಟ್ ಆಯಿತು, ಇವತ್ತವರೆಗೂ ಓಟ ಓಡ್ತಾಯಿದೆ. ಆ ಮನೆ ಬಾಂಧವ್ಯ, ಪ್ರೀತಿ, ಆ ವಿಶ್ವಾಸ ಎಲ್ಲ ನಡೀತಾ ಇದೆ.
ಓಕೆ ಹಾಂ.
ಅಷ್ಟೆಲ್ಲ ಮಾಡಿರೋವಾಗ ನಮಗೆ ಅದು ಬರಲ್ಲ ಬರಲ್ಲ ಬರಲ್ಲ, ಪ್ರೀತಿ ಬರುತ್ತೆ.